ನಾನು ಮೇಳದ ಕಲಾವಿದನಾಗಿ ಹೇಳುವಂಥದ್ದೇನು ಕೇಳಿದ್ರೆ, ಒಬ್ರು ಮಹಿಷಾಸುರ ವೇಷ ಆಗಿರ್ಬೋದು, ಬೇರೆ ವೇಷಗಳು ಸಭೆಯಲ್ಲಿ ಬರುವಂತಹ ವೇಷಗಳಾಗಿರ್ಬೋದು, ಇದಕ್ಕೆ ತಮ್ಮ ರಂಗಸ್ಥಳದಲ್ಲಿ ಬಂದು ದುಡಿಬೇಕಾಗ್ತದೆ.
ಹಾ
ಜೊತೆಗೆ ಸಭೆಯಿಂದ ಎಲ್ಲಿಂದಲೋ ದೂರದಿಂದ ಆಟ ಆಡಿಸುವವರು ಕರೆತರಿಸುವಂತ ಪ್ರಯತ್ನ ಮಾಡ್ತಾರೆ.
ಹಾ
ಪಾಪ ನಾವು ಅದೇ ಅಷ್ಟು ಸಭೆಯಿಂದ ಆ ದೊಂದಿ ಬೆಳಕಿನ ಬಿಸಿಗೆ ತಮ್ಮ ಮೈಯನ್ನ ಒಡ್ಡಿ ಪುನಃ ಒಂದು ರಂಗಸ್ಥಳದಲ್ಲಿ ದುಡಿಬೇಕಾಗ್ತದೆ. ಸೊ ಇದಕ್ಕಾಗಿ ಈ ಉದ್ದೇಶದಿಂದ ನಮಗೆ ಮೇಳದಲ್ಲಿ ಸಂಬಳ ಏನನ್ನ ಕೊಡ್ತಾರೆ, ಇದು ರಂಗಸ್ಥಳದಲ್ಲಿ ದುಡಿತೇವೆ, ಸಭೆಯಿಂದ ಬರುವಂತದ್ದು ಸರಿ, ಅದು ಕ್ರಮ ಇದೆ.
ಹ್ಮ್
ಕೆಲವು ಒಂದು ಕಿಲೋಮೀಟರ್ ದೂರದಿಂದ ಬೇರೆ ಬೇರೆ ಕಡೆಯಿಂದ ಬರ್ಲಿಕ್ಕಿರುವಾಗ ಸಹಜವಾಗಿ ಆಟ ಆಡಿಸುವವರು ಗೌರವಪೂರ್ವಕವಾಗಿ ಹಣವನ್ನ ಕೊಡ್ಲೇಬೇಕಾಗ್ತದೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ಹಾ
ಯಾಕಂತ ಹೇಳಿದ್ರೆ ಅದು ಹೆಚ್ಚಿಗೆ ಶ್ರಮವನ್ನ ಹಾಕ್ತಾರೆ.
ಹ್ಮ್
ಹಾಗಂತ ಯಾವ ಕಲಾವಿದರು ಕೂಡ ಗೊತ್ತಿಲ್ಲ, ಕೇಳ್ತಾರೆ ಇಲ್ವ ಅಂತ ಹೇಳಿ ಗೊತ್ತಿಲ್ಲ, ನಮಗೆ ದುಡ್ಡು ಕೊಡಿ ಅದು ಕೊಡಿ ಅಂತ ಹೇಳಿ ಕೇಳುವಂಥದ್ದು ಬಹಳ ಕಡಿಮೆ.
ಕೇಳುದಿಲ್ಲ.
ಅದರಲ್ಲಿಯೂ ನಗರಿಯವರು ಕೇಳಲಿಕ್ಕಿಲ್ಲ ಅನ್ನುವಂಥದ್ದು ನನ್ನ ಒಟ್ಟಿಗೆ ತಿರುಗಾಟ ಮಾಡಿದ ಅನುಭವದಿಂದ ಕೇಳಲಿಕ್ಕಿಲ್ಲ. ಸರಿ, ಒಂದಷ್ಟು ಅಪಪ್ರಚಾರದ ವಿಚಾರಗಳು ತಮ್ಮ ಮುಂದೆ ಆ, ಬರ್ತದೆ, ಮಾಧ್ಯಮದಲ್ಲಿ ಬರ್ತದೆ.
ಹೌದು.
ಮುಂದಕ್ಕೆ ಹೇಗೆ
ಆಮೇಲೆ ಈಗ ಹಣದ ವಿಚಾರ ನಾನು ಅದರ ವಿಚಾರದಲ್ಲಿ ಇಲ್ಲ. ಈಗ ನಾನಂತಲ್ಲ, ಈಗ ಮಹಿಷಾಸುರ ಮಾಡುವವರು ಇದ್ದಾರೆ ಕಟೀಲು ಮೇಳದಲ್ಲಿ. ಆ ಆರು ಮೇಳ, ಈಗ ಬರುವ ವರ್ಷ ಏಳನೇ ಮೇಳ, ಆರು ಮೇಳದಲ್ಲಿ ಏಳು ಜನ ಮಹಿಷಾಸುರ ಮಾಡುವವರು ಇದ್ದಾರೆ. ನನ್ನ ಅನಿಸಿಕೆಯಾಗಿ ಯಾರು ಒಬ್ಬರು ಪೈಸೆ ಕೇಳುವವರು ಯಾರೂ ಇಲ್ಲ ಇಲ್ಲ.
ಕೇಳಿ ಪಡ್ಕೊಳ್ಳುವಂತಹ ಕಲಾವಿದರು
ಯಾಕೆಂದ್ರೆ ಅವರ ದುಡಿಮೆ ನೋಡಿ ಕೆಲವರು ಪ್ರೀತಿಯಿಂದ ಕೊಡ್ತಾರೆ, ಐನೂರ ಒಂದು ಸಾವಿರ ಎಲ್ಲ ಕೊಡ್ತಾರೆ.
ಕೊಡ್ತಾರೆ. ಹೌದು ಹೌದು ಹ್ಮ್
ಅದನ್ನು ಕೆಲವರಿಗೆ ನೋಡ್ಲಿಕ್ಕೆ ಆಗುದಿಲ್ಲ, ನೋಡ್ಲಿಕ್ಕೆ ಆಗುದಿಲ್ಲ.
ಹೌದಾ ಹ್ಮ್
ಆದ್ರೆ ಏನ್ ಮಾಡುದು, ಈಗ ಮಹಿಷಾಸುರ ಮಾಡೋರಿಗೆ ಎಷ್ಟು ಕಷ್ಟ ಉಂಟು, ಅದು ಹೇಗೆ ಹೇಗೆ ಈ ಮಳೆ ಸೆಕೆ ಕಾಲದಲ್ಲಿ ಹೇಗೆ ಮಾಡಬೇಕು, ಹೇಗೆ ಒಂದು ಒಂದೂವರೆ ಗಂಟೆ ಮಹಿಷಾಸುರ ದುಡಿಮೆ ಉಂಟು ಒಂದೂವರೆ ರಂಗಸ್ಥಳದಲ್ಲಿ.
ಹೌದು
ಅದು ಎಷ್ಟು ಕಷ್ಟ ಉಂಟು ಅಂತ ಅದು ಮತ್ತೊಬ್ಬರ ಹತ್ರ ಹೇಳಿ ಪ್ರಯೋಜನ ಇಲ್ಲ, ಅದು ಅವರವರೇ ತಿಳ್ಕೊಳ್ಬೇಕು.
ಹೌದು.
ಕೆಲವರು ತಿಳ್ಕೊಳ್ತಾರೆ, ಪಾಪ ಎಷ್ಟು ಕಷ್ಟ ಉಂಟು ಬೆವರಿಗೆ ಎಷ್ಟು ಕೊಡ್ತೀರಾ, ಮತ್ತೆ ಕೊಂಬು ಹೊತ್ಕೊಂಡು ಮತ್ತೆ ಡ್ರೆಸ್ ಎಲ್ಲ ಆಗುವ ಕಡಿಮೆ ಹೇಳಿ ಮೇಳ ಇದು ಮಹಿಷಾಸುರ ಕೊನೆಯ ಒಂದೂವರೆ ಕ್ವಿಂಟಲ್ ಆಗ್ತದೆ.
ಆ ಎರಡು ಮೂರು ಕೆಜಿ ಇರುವಂತಹ ಕೊಂಬನ್ನು ಹೊತ್ತುಕೊಳ್ಬೇಕು. ಬೇಸಿಗೆಗಾಲದ ಸಮಯದಲ್ಲೆಲ್ಲ ರಂಗಸ್ಥಳದಲ್ಲಿ ಒಂದು ಪದ್ಯಕ್ಕೆ ಒಂದು ದೇವೇಂದ್ರ ಬಲ ಪದ್ಯಕ್ಕೆ ಒಂದು ಪದ್ಯಕ್ಕೆ ಹೋಗಿ ಕುಣಿದು ಬರ್ಲಿಕ್ಕೂ ಅಸಾಧ್ಯ.
ಒಂದು ಹೌದು ಹೌ
ಮೈಯಲ್ಲಿ ಬೆಂಕಿ ಬರ್ತಾ ಇರ್ತದೆ, ಬೆವರು ಹರಿತಾ ಇರ್ತದೆ. ತೀರಾ ನೋಡುವವರಿಗೆ ಓ ಇವರು ಕುಣಿತಾರೆ ಹಾಗೆ ಹೀಗೆ, ಅದು ಪ್ರೇಕ್ಷಕರಾಗಿ ಸಹಜ. ಆದ್ರೆ ಅದರ ಹಿಂದೆ ಬೇಸಿಗೆ ಕಾಲದ ಸಮಯದಲ್ಲೆಲ್ಲ ನಾನು ನಿಜವಾಗಿಯೂ ಆ ಎದುರುಗಡೆ ಹಾಕಿರುವಂತಹ ಲೈಟಿನ ಬಿಸಿ ಆಗಿರ್ಬೋದು, ಅದಕ್ಕೆ ಒಂದು ಪದ್ಯ ಏಳು ಪದ್ಯಕ್ಕೂ ಸುತ್ತು ಹೋಗುವುದಕ್ಕೂ ಅಸಾಧ್ಯ ಆಗ್ತದೆ.
ಹೌದಪ್ಪ,
ಇನ್ನು ಇವರನ್ನು ಅಂತ ಇಲ್ಲ, ಬಹುತೇಕ ಎಲ್ಲ ಯಕ್ಷಗಾನ ರಂಗದ ಆಗಿರ್ಬೋದು, ಈ ಸ್ಟೇಜಲ್ಲಿ ಪರ್ಫಾರ್ಮೆನ್ಸ್ ಕೊಡುವಂತಹ ಪ್ರತಿಯೊಬ್ಬರ ಪರಿಸ್ಥಿತಿ ಕೂಡ ಇದು.
ಹಾ
ಅದರಲ್ಲಿ ಯಕ್ಷಗಾನ ಸ್ವಲ್ಪ ಹೆಚ್ಚಿಗೆ ಯಾಕೆ ಕೇಳಿದ್ರೆ ನೋಡಿ, ಒಂದು ಆ, ಮಹಿಷಾಸುರ ಮಾಡುವಂತವರಾಗಿರ್ಲಿ, ಶುಂಭ ಮಾಡುವಂತವರಾಗಿರ್ಲಿ, ಕೆಜಿ ಗಟ್ಟಲೆ ಆ ಕೇಸರಿ ತಟ್ಟೆ ಆಗಿರ್ಬೋದು, ಕೊಂಬೆಲ್ಲ ಭಾರ ಇರ್ತದೆ.
ಹೌದಪ್ಪ, ಕಷ್ಟ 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 ಉಂಟು, ಕಷ್ಟ ಉಂಟು.
ಸೊ ಇದನ್ನ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿ. ಆ ಸರಿ, ಇದು ವಿಚಾರವನ್ನ ಹೇಳಿದ್ರೆ ತದನಂತರ ನೀವು ಕಟೀಲು ಮೇಳವನ್ನು ಬಿಟ್ಟು ಆ ವರ್ಷ ಮೇಳಕ್ಕೇನು ಆಗ್ಲಿಲ್ಲ ಅಂತ ಕಾಣ್ತದೆ.
ಹಾ, ಮೇಲಕ್ಕಾಗ್ಲಿಲ್ಲ, ಎರಡು ಎರಡು ಮೂರು ಸಲ ಹೋಗಿದೆ, ಆಗ್ಲಿಲ್ಲ.
ಒಂದು ವರ್ಷ ಬೇರೆ ಮೇಳದಲ್ಲಿ ತಿರುಗಾಟ ಮಾಡಿದ್ರಿ.
ಬೇರೆ ಬೇರೆ ಅದೇ ನಾನು ಮನೆಯಲ್ಲಿ ಕುಳಿತು ಬೇಸರ ಮಾಡುವಾಗ ನನ್ನ ಅಳಿಯ ಬಂದು ಹೇಳಿದ, ನೀವು ಬೇಸರ ಮಾಡಬೇಡಿ, ಮೇಳಕ್ಕೆ ನೀವು ಆಗ್ತೀರಿ, ಮತ್ತೆ ನಾನು ಮಾತಾಡ್ತೇನೆ ಅಂತ. ಹಾಗೆ ಸುಂಕದ ಕಟ್ಟೆಯಲ್ಲಿ ಮಾತು ಕೇಳಿದ್ರು, ಬರ್ತೀರ ಮಾಬಲಣ್ಣ ಅಂತ. ನಾನು ಬರುವುದಿಲ್ಲ ಅಂತ ಹೇಳಿದೆ. ಆಮೇಲೆ ಇವ ಎಂತ ಹೇಳಿದ, ದೇಂತಡ್ಕ ಮೇಳ ಹೊಸತಾಗಿ ಹೊರಟಿತು. ದೇಂತಡ್ಕ ಮೇಳಕ್ಕೆ ಮಾತಾಡಲಿಕ್ಕೆ ನನಗೆ ಜನ, ಈ ನಮ್ಮ ಕುಲಶೇಖರ ರಮೇಶಣ್ಣ ಅದರಲ್ಲಿ ಮ್ಯಾನೇಜರ್ ಆದರೂ ಇದ್ರು.
ಹಾ ಹೌದು, ಸುಂಕದಕಟ್ಟೆ ಹೌದು.
ಹಾಂ, ಆಗ ನನ್ನ ಹತ್ರ ಬಂದು ನಾನು ಕೇಳಿದೆ, ಹೇಗೆ ಹೇಗೆ ರಮೇಶಣ್ಣ, ನೀವು ಬನ್ನಿ ನೀವು ಬನ್ನಿ ನೀವು ನೀವು ಅಗತ್ಯ ನಮಗೆ ಬೇಕು, ಬನ್ನಿ ಬನ್ನಿ ಅಂತ. ಹಾಗೆ ಹೋಗಿ ನನ್ನ ಅಲ್ಲಿ ಮಾತಾಡಿದ, ಮೇಲಕ್ಕೆ ನಿಘಂಟಾಯಿತು. ಮೇಲಕ್ಕೆ ನಿಘಂಟಾಗಿ ಮೇಳದಲ್ಲಿ ತಿರುಗಾಟ, ಅಷ್ಟು ಅಚ್ಚುಕಟ್ಟಿನಲ್ಲಿ ತಿರುಗಾಟ. ಅದು ದೇಂತಡ್ಕ ಕ್ಷೇತ್ರ ಮಹಾತ್ಮೆ ಅಂತ ಒಂದು ಪ್ರಸಂಗ ಉಂಟು, ಅದು ನಮ್ಮ ದೇವ ಕಟೀಲು ಮೇಳದಲ್ಲಿ ದೇವಮಾತ್ಮೆ ಇದ್ದಾಗಿ ಅಲ್ಲಿ ಅದರಲ್ಲಿ ನಾ ನನ್ನೊಂದು ವೇಷ ಉಂಟು. ಆ ವೇಷ ನಾನು ಪ್ರವೇಶ ಆದ ಕೂಡಲೇ ಅದು ಜನರೆಲ್ಲ ಕ್ಲ್ಯಾಪ್ ಆಗ್ತಾ ಇದ್ದಾರೆ. ಕೆಸ
ಯಾವುದು, ಯಾವ ವಿಷಯ?
ಅದು ವನಾಸುರ ಅಂತ,
ದೇಂತರ್ಕೆ ಮೇಳದಲ್ಲಿ ತಿರುಗಾಟವನ್ನ ಮಾಡಿ ಎಷ್ಟು ವರ್ಷ ತಿರುಗಾಟ ಮಾಡಿದ್ರಿ?
ಆ ವನಾಸುರ ಅಂತ ಅದು ಮಹಿಷಾಸುರನ ಹಾಗೆ ಒಂದೇ ಒಂದೇ ವರ್ಷ ಒಂದೇ ವರ್ಷ ತಿರುಗಾಟ ಆಗಿ.
ಹಾ, ಒಂದೇ ವರ್ಷ ವರ್ಷ
ಆಗ ನಾನು ಹತ್ರ ಅವ್ರ ಹತ್ರ ಕೇಳಿಕೊಂಡಿದ್ದೇನೆ, ನನಗೆ ಮೈ ದೇವ್ ಮಾತ್ರ ಇದರಲ್ಲಿ ಕಟೀಲು ಮೇಳದಲ್ಲಿ ನನ್ನನ್ನು ಕರೆದರೆ ಎಷ್ಟು ಹೊತ್ತಿಗೆ ಕರೀತಾರೆ ಅಷ್ಟೊತ್ತಿಗೆ ನನಗೆ ಗೊತ್ತಿಲ್ಲ, ಕರೆದ್ರೆ ನನ್ನನ್ನು ಬಿಡಬೇಕು ಅಂತ ಹೇಳಿದ್ರು ನನ್ನ ಹತ್ರ.
ಈಗ ದೇಂತರ್ಕೆ ಮೇಳದಲ್ಲಿ ತಿರುಗಾಟ ಮಾಡಿದ್ರಿ ಅಂದ್ರೆ ಕೆಲವರೆಲ್ಲ ಹೇಳುವ ಪ್ರಕಾರ ನಾವು ನೇರ ನೇರ ಕೇಳುದ್ರಿಂದ ಕಟೀಲು ಮೇಳದಿಂದ ನೀವು ಯಾವುದೋ ನಾನಾ ಕಾರಣಗಳಿಂದ ಹೊರಗುಳಿತೀರಿ.
ಹ್ಮ್ ಹ್ಮ್ ಹ್ಮ್
ಈ ಸಂದರ್ಭ ನಿಮಗೆ ಅದಕ್ಕೆ ಹಾಗೆ ಹೊರಗುಳಿಯುವುದಕ್ಕೆ ಕಾರಣೀಭೂತರಾದವರು ಯಾರಿದ್ದಾರೆ?
ಹ್ಮ್
ಇವರಿಂದ ಒಂದಷ್ಟು ಮೇಳದಿಂದ ಹೊರಗುಳಿದ ಕಲಾವಿದರಿಗೆ ಒಂದು ಲಕ್ಷ ಎರಡು ಲಕ್ಷ ಕೊಟ್ಟಿದ್ದಾರೆ ಅನ್ನೋ ಮಾತುಂಟು. ಅದು ಹೌದಾ? ಕಲಾವಿದರಿಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಯಾರು ಯಾರಿಂದ ನೀವು ಮೇಳದಿಂದ ಹೊರಗುಳಿತೀರಿ, ಯಾವ ಕಾರಣಗಳಿಂದ?
ಯಾರು? ಹಾ ಹಾ
ಸೊ ಕಟೀಲು ಮೇಳದಿಂದ ಒಂದಷ್ಟು ಕಲಾವಿದರು ಹೊರಗೆ ಬರ್ತಾರೆ, ಅವರಿಗೆ ಅವಕಾಶ ಕೊಡುವುದಿಲ್ಲ.
ಹಾ ಹಾ
ಆ ಈ ವಿಚಾರಕ್ಕೆ ಯಾರು ಕಾರಣೀಕರ್ತರಾಗ್ತಾರೆ ಅವರು ಆ ಕಲಾವಿದರಿಗೆ ಒಂದು ಲಕ್ಷವೋ ಎರಡು ಲಕ್ಷವೋ ಮೊತ್ತವನ್ನು ಕೊಟ್ಟಿದ್ದಾರೆ ಅನ್ನೋ ಮಾತುಂಟು.
ಹಾ
ಅದು ಸುಳ್ಳು ಸತ್ಯವೇ ಅಂತ ಹೇಳಿ ಗೊತ್ತಿಲ್ಲ. ಹೌದು ಅಂತಾದ್ರೆ ಅದನ್ನ ಹೇಳ್ಬಹುದು, ಏನು ತಪ್ಪಿಲ್ಲ.
ಹಾ ಅದು ಅದೌದು, ಕೊಟ್ಟಿದ್ದಾರೆ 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 ಅಂದರೆ ಒಂದೊಂದು ಲಕ್ಷ ಕೊಟ್ಟಿದ್ದಾರೆ.
ಹಾ,
ಅದು ನಮ್ಮ ಪಟ್ಲ ಫೌಂಡೇಶನ್ ಅದರೆಲ್ಲ ಅಲ್ಲಿ ಅಲ್ಲಿ ಘಟಕ ಉಂಟಲ್ಲ, ಆ ಘಟಕದಿಂದ ಬಿಟ್ಟವರಿಗೆ ಎಲ್ಲರಿಗೂ ಒಂದೊಂದು ಲಕ್ಷ ಕೊಟ್ಟಿದ್ದಾರೆ.
ಹ್ಮ್, ಒಂದು ಲಕ್ಷ ಆ ತಿರುಗಾಟ ಸಿಕ್ಕಿದೆ.
ಈಗ ನನಗೆ ನನಗೆ ಸಿಕ್ಕಿದೆ, ನನಗೆ ಮುಡಿಪಿನಲ್ಲಿ ಸಿಕ್ಕಿದೆ.
ಯಾಕೆಂದ್ರೆ ನಾನು ಕೇಳುವುದು ಯಾಕೆ ಅಂತ ಕೇಳಿದ್ರೆ, ಮೇಳದಿಂದ ಹೊರಗುಳಿಯುವುದಕ್ಕೆ ಒಂದು ರೀಸನ್ ಇತ್ತು ಅಂತ ಹೇಳಿದ್ರೆ, ಅದರಿಂದ ನಾವು ಇನ್ನೊಬ್ಬರು ನಮ್ಮನ್ನು ಹೊರಗಿಟ್ಟಿದ್ದಾರೆ ಅಂತ ಹೇಳುವಾಗ ಅವರಿಗೆ ಉಪಕಾರ ಆಗುವಂತ ಕೆಲಸ ಕೂಡ ಆಗಿದೆ.
ಹೌದೌದು
ಆ ಕಾರಣದಿಂದ ಕೊಟ್ಟಂತದ್ದನ್ನು ನಾವು ಹೇಳ್ಬೇಕಾಗ್ತದೆ, ನಿಮಗೆ ಕೊಟ್ಟಿದ್ದಾರೆ, ಸೊ ಹಾಗಾಗಿ ಸಿಕ್ಕಿದ್ದು.
ಹೌದೌದೌದು ಹೌದೌದು.
ಒಂದು ವರ್ಷ ದೇಂತರ್ಕೆ ಮೇಳ ತಿರುಗಾಟವನ್ನ ಮಾಡಿ ಅಲ್ಲಿಂದ ಬಳಿಕ ಕಟೀಲು ಮೇಳಕ್ಕೆ ಹೇಗೆ ನಿಮ್ಮ ಆಗಮನ ಆಯಿತು ಏನು ಅಂತ ಹೇಳಿ.
ಹಾಂ, ನಾನು ಹೋಗಿ ಕೇಳಿಕೊಂಡೆ ಯಜಮಾನ್ರ ಹತ್ರ. ಆಗ ಯಜಮಾನ್ರು ಅಂತ ಹೇಳಿದ್ರು, ಕಟೀಲು ಮೇಳಕ್ಕೆ ನೀನು ಬೇಕು, ನಿನ್ನನ್ನು
ನೀವೇ ಹೋಗಿ ಮಾತಾಡಿದ್ರ?
ನಾನೇ ಮಾತಾಡಿದೆ ಮಾತಾಡಿ ಆಗ ಹೇಳಿದ್ರು ಅವರು, ನೀನು ಬರಬೇಕಾದ್ರೆ ನೀನೊಂದು ಇದು ಕೊಡಬೇಕು ಅಂತ ಹೇಳಿದರು. ನಮ್ಮ ಇದರಲ್ಲೆಲ್ಲ ಹೀಗೆ ನಮ್ಮ ಹೇಳಿಕೆ ಕೊಡಬೇಕು, ನಮ್ಮ ನಮ್ಮ ಕುಡ್ಲ ಮತ್ತು ನಮ್ಮ ಟಿ ವಿ.
ಹೇಳಿಕೆಯನ್ನು ಕೊಡಬೇಕು ಮಾಧ್ಯಮ. ಏನಂತ ಹೇಳಿ ಹೇಳಿಕೆ ಕೊಡಬೇಕು ಅಂತ ಹೇಳಿ?
ಅದೇ ನಾನು ತಪ್ಪು ಮಾಡಲಿಲ್ಲ, ನಾನು ನಿರಪರಾಧಿ, ನನ್ನನ್ನು ಮೇಲಕ್ಕೆ ತಗೊಳ್ಬೇಕು ಅಂತ ಕೊಡಬೇಕು ಅಂತ
ಹಾ ಹಾ ಹೇಳಿಕೆ.
ಅದಕ್ಕೆ. ಆಮೇಲೆ ಅವರನ್ನೆಲ್ಲ ನನ್ನ ಅಳಿಯನ ಮುಖಾಂತರ ಎಲ್ಲ ಬರೆಸಿದೆ. ಕಟೀಲಿನಲ್ಲಿ ಎಲ್ಲ ವಿಚಾರವನ್ನು ಹೇಳಿದೆ, ಹೀಗೆ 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 ಆಯಿತು, ಹೀಗೆ ಹೀಗೆ ಎಲ್ಲ ನಡೆದಂಥ ಈಗ ನಡೆದ ವಿಚಾರ ಹೇಳಿದನ್ನು ಅದನ್ನೇ ಅವನ ಹತ್ರ ಅವರ ಹತ್ರ ಹೇಳಿದೆ. ಅದೆಲ್ಲ ಇದರಲ್ಲಿ ಬಂತು.
ಹೌದು.
ಆಮೇಲೆ ಕಟೀಲು ಮೇಳಕ್ಕೆ ನಾವು ಹೋಗಿ ಕೇಳಿಕೊಂಡೆ. ಕೇಳಿಕೊಂಡಾಗ ಯಜಮಾನ್ರು ಹೇಳಿದ್ರು, ಮೇಳಕ್ಕೆ ಬಾ ಬಾ ವಾ ಮೇಳ ಯಾವ ಮೇಳ ಅಂತ ಹೇಳಿಲ್ಲ, ಬಾ ಅಂತ ಹೇಳಿದ್ರು.
ಯಾವ ಮೇಳಕ್ಕೆ ಪುನಃ ಸರ್?
ಮತ್ತೆ ಸೇವೆ ದಿವಸ ಹೋದೆ. ಹೋಗುವಾಗ ಎರಡನೇ ಮೇಳಕ್ಕೆ ಹಾಕಿದ್ರು.
ಎಷ್ಟನೇ ಮೇಳಕ್ಕೆ ಸೇರ್ತಾರೆ? ಎರಡನೇ ಮೇಳಕ್ಕೆ.
ನಾನು ಮಹಿಷಾಸುರ ಮಹಿಷಾಸುರ ಅಲ್ಲ, ನನ್ನ ನನಗೊಂದು ಸುದ್ದಿತ್ತು, ಸೇರ್ಪ ಸೇರ್ಪಡೆ ಆದರೆ ಜಾಗದ ವೇಷ ಇಲ್ಲ, ಸಂಕದುರ್ಗರು ಇತ್ಯಾದಿ ಕೆಲವು ವೇಷಗಳು ಅಂತ.
ಮಹಿಷಾಸುರ ವೇಷ ಸಿಕ್ಕಿ. ಜಾಗದ ವೇಷ. ಹೌದು.
ಅದಕ್ಕೆ ನಾನು ನನ್ನ ಅಳಿಯನ ಹತ್ರ ಹೇಳಿದೆ, ನನಗೆ ಸಂಕದುರ್ಗರು ಮತ್ತು ಬಲಗಲೆಲ್ಲ ಮಾಡಲಿಕ್ಕೆ ನಾನು ಹೋಗುವುದಿಲ್ಲ, ನನ್ನ ಜಾಗೆಯ ವೇಷ ಏನಾದರೂ ಸುಂಬಳ ಮಹಿಷಾಸುರನ ಕೊಟ್ಟರೆ ನಾನು ಹೋಗ್ತೇನೆ, ಅದೊಂದು ನೀ ಕೇಳಬೇಕು ಅಂತ.
ಹ್ಮ್.
ಹಾಗೆ ಒಂದು ದಿವಸ ನಾನು ಮತ್ತು ನನ್ನ ಅಳಿಯ ಯಜಮಾನ್ರ ಮನೆಗೆ, ಈಗ ದೇವಪ್ರಸಾದರ ಮನೆಗೆ ಹೋದೆ. ಅವ್ರ ಹತ್ರ ಇಲ್ಲಪ್ಪ, ಯಾರು ಹೇಳಿದ್ರು ನಿನಗೆ ನಾನು ಜಾಗೆಯ ವೇಷ ಕೊಡು,
ಅಲ್ಲ, ಒಂದಷ್ಟು ವರ್ಷ ಬಣ್ಣದ ವೇಷ, ಮಹಿಷಾಸುರ ಜಾಗದ ವೇಷ ಮಾಡಿಕೊಂಡಿದ್ದವರು ಅಷ್ಟು ಸುಲಭವಾಗಿ ಯಾರು ಕೆಳಗಿಳಿಸುವಂತ ಪ್ರಯತ್ನ ಮಾಡೋದಿಲ್ಲ.
ಇಲ್ಲ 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 ಮಾಡ್ತಾರೆ,
ಅದು ಗಾಳಿ ಸುದ್ದಿಗಳನ್ನೆಲ್ಲ ನಂಬಿದ್ರೆ ಆಗುದಿಲ್ಲ. ಸರಿ, ಈಗ ಎರಡು ಮೇಳದಲ್ಲಿ ತಿರುಗಾಟವನ್ನು ಮಾಡಿದ್ರೆ.
ಇದು ಗಾಳಿ ಸುದ್ದಿ.
ಹೌದು.
ಆಮೇಲೆ ನನಗೆ ನನ್ನ ಹತ್ರ ಇಲ್ಲಪ್ಪ ಹಾಗೆಲ್ಲ ಏನಿಲ್ಲ, ನಿನಗೆ ಜಾಗೆ ವೇಷ ಕೊಡ್ತೇನೆ ನಾನು ಅಂತ ಹೇಳಿದ್ರು. ಅದಕ್ಕೆ ನೋಡುವಾಗ ಮಹಿಷಾಸುರನ ಸೀಟೆ ನನಗೆ ಉಂಟು, ಮಹಿಷಾಸುರ ಮಾಡಿದೆ.
ಹ್ಮ್ ಉಂಟು.
ಒಂದು ವರ್ಷ ತಿರುಗಾಟ ಆಯಿತು. ಒಂದು ವರ್ಷ ತಿರುಗಾಟ ಆಗಿ ಮತ್ತೆ ಪುನಃ ನಾಲ್ಕನೇ ಸೆಟ್ನಲ್ಲಿ ನಾಲ್ಕನೇ ಸೆಟ್ಟಿಗೆ ಹಾಕಿದ್ರು.
ನಾಲ್ಕನೇ ಸೆಟ್. ಪ್ರಸ್ತುತ ನಾಲ್ಕನೇ ಮೇಳದಲ್ಲಿ ಇದ್ದೀರಿ.
ನಾಲ್ಕು ನಾಲ್ಕನೇ ಮೇಲೆ ನಾಲ್ಕನೇ ಎರಡರಿಂದ ನಾಲ್ಕು
ಒಟ್ಟು ನಿಮ್ಮ ಯಕ್ಷಗಾನದ ಮೇಳಗಳ ತಿರುಗಾಟದ ಅನುಭವ ಅಂತ ಕೇಳಿದ್ರೆ ಒಂದು ನಲವತ್ತು ನಲವತ್ತೈದು ವರ್ಷಗಳ ತಿರುಗಾಟ. ಎಷ್ಟು ವರ್ಷದ ತಿರುಗಾಟ?
ಅಲ್ಲ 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 ಐವತ್ತ ಮೂರಾಯಿತು ಮೇಳ ತಿರುಗಾಟ.
ಐವತ್ತು ಮೂರು ವರ್ಷ ಮೇಳದ ತಿರುಗಾಟವೇ ತಿರುಗಾಟ.
ಅದರಲ್ಲಿ ಮೂವತ್ತಾರು ವರ್ಷ ಕಟೀಲು ಮೇಳದಲ್ಲಿ ಎಲ್ಲ ನಾಲ್ಕು, ಈಗ ಮೂರು ನಾಲ್ಕು ಆರನೇ ಮೇಲೆಗಂದು ಹೋಗ್ಲಿಲ್ಲ, ಮತ್ತೆಲ್ಲ ಆಯ್ತು.
ಕಟೀಲು ಮೇಳದಲ್ಲಿ ತಿರುಗಾಟವನ್ನು ಮಾಡ್ತಾ ಇದ್ದೆ. ಹೌದೌದು. ಹಾ, ಎಲ್ಲ ಮೇಳದ ಕಟೀಲು ಮೇಳದ ತಿರುಗಾಟವನ್ನು ಮಾಡ್ತಾ ಇದ್ದೀರಿ.
ಹಾ ಮಾಡಿದ್ದೇನೆ.
ಸರ್, ಈಗ ಕಟೀಲು ಮೇಳದಲ್ಲಿ ಒಂದಷ್ಟು ವರ್ಷ ತಿರುಗಾಟವನ್ನೆಲ್ಲ ಮಾಡಿದ್ದೀರಿ.
ಹಾ
ಪ್ರಸ್ತುತ ನಿಮ್ಮ ಜೀವನ ಹೇಗುಂಟು?
ಜೀವನ ತೊಂದರೆ ಇಲ್ಲ. ಕಟೀಲಿನ ತಾಯಿಯ ಅನುಗ್ರಹದಿಂದ, ನಮ್ಮ ದೈವಗಳ ಅನುಗ್ರಹದಿಂದ ನಾನೀಗ ಮೊದಲು ಏನು ಇರಲಿಲ್ಲ ಅಂದರೆ ಏನು ಇರಲಿಲ್ಲ ಮನೆಯಲ್ಲಿ.
ಆ ಮೇಲೆ ಒಂದೊಂದಾಗಿ ತನ್ನಷ್ಟಿಗೆ ತಾಯಿಯ ಅನುಗ್ರಹದಿಂದ ಮೇಲೆ ಬಂತು. ಈಗ ಮಕ್ಕಳೆಲ್ಲ ಉದ್ಯೋಗದಲ್ಲಿದ್ದಾರೆ, ಪಾಲಾಯಿತು, ತೆಂಗಿನ ಸಸಿ ಇಟ್ಟಿದ್ದೇನೆ, ಸಿಕ್ಕು ಸುಖ ಜೀವನ ನನಗೆ, ಯಾವುದು ತೊಂದರೆ ಇಲ್ಲ. ಇನ್ನು ಒಂದು ಒಂದು ಎರಡು ವರ್ಷ ತಿರುಗಾಟ ಮಾಡಬೇಕು.
ಈಗ ಯಕ್ಷಗಾನದ ಮೇಳದ ತಿರುಗಾಟ, ಯಕ್ಷಗಾನ ಕಲಾವಿದನಾದದ್ದು ನಿಮಗೆ ತೃಪ್ತಿ ಉಂಟು ಅಂತ ಹೇಳ್ತೀರಿ, ತೃಪ್ತಿಯಾಗಿ ಉಂಟು ಅಂತ ಹೇಳಿ.
ತೃಪ್ತಿ ಉಂಟು, ತೃಪ್ತಿ ಉಂಟು. ಹೌದಪ್ಪ. ಅಲ್ಲ, ನಾನು ಸಹ ಹಾಗೆ ಯಕ್ಷಗಾನ ಅಂದ್ರೆ ನನ್ನ ಪಂಚ ಪ್ರಾಣ.
ಹ್ಮ್.
ನಾನು ಯಕ್ಷಗಾನ ಇದೀಗ ಈಗ ಮಹಿಷಾಸುರ ಮಾಡಿ ಅಲ್ಲ ಬೇರೆ ವೇಷ ಮಾಡಿ ಯಾವುದಾದ್ರೂ ಪ್ರಸಾದ ಮಹಿಷಾಸುರ ಮಾಡಿ ಹೆಚ್ಚಿಗೆ ಅದೇ ಮಹಿಷಾಸುರ ಮಾಡೋ ಪ್ರಸಾದ ತಗೊಂಡು ನಾಲ್ಕು ಕಂಬದ ಒಳಗೆ ಹೋದ್ರೆ ಮತ್ತೆ ನಾನಲ್ಲ ಅಲ್ಲಿ, ನಾ ನಾನೆನಿಸುವುದು ಹೇಗೆ, ಎಲ್ಲ ತಾಯಿ ಆ ನಾಲ್ಕು ಕಂಬದಲ್ಲಿ.
ಈಗ ಎಲ್ಲರ ಪ್ರಶ್ನೆ ಉಂಟು, ನಗ್ರಿ ಅವರಿಗೆ ಅರವತ್ತೈದು ವರ್ಷ ಆಗ್ಲಿಲ್ಲ, ಸುಳ್ಳು ಹೇಳ್ತಾರೆ ಅಂತ ಹೇಳಿ, ರಂಗಸ್ಥಳದಲ್ಲಿ ಗೊತ್ತಾಗುದಿಲ್ಲ, ಯುವಕರನ್ನ ನಾಚಿಸುವ ಹಾಗೆ ಕುಣಿತಾರೆ, ಒಳ್ಳೆ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿ.
ಹಾ,
ಹೌದಾ? ಏನು ನಿಮ್ಮ ಆ ಒಂದು ನಾಟ್ಯದಾಗಿರ್ಬೋದು, ಇದರ ರಹಸ್ಯ ಏನು ಅಂತ ಹೇಳಿ.
ಅದು ಅಂದ್ರೆ ಅದೇ ನಾನು ಹೇಳುದು ಪ್ರಸಾದ. ಈಗ ನನಗೆ ಅರವತ್ತಾರು ತುಂಬಿ ನಡೀತಾ ಇದೆ, ಅರವತ್ತಾರು ಸಾರಿ ಅರವತ್ತಾರಲ್ಲ, ಹೌದು ಅರವತ್ತಾರು ನನಗೆ ನಡೆ ನಡೀತಾ ಇದೆ. ಈಗ ನಾನು ಕೆಲವು ಹೇಳ್ತಾರೆ, ಮೊನ್ನೆ ಹೇಳಿದ್ದಾರೆ ಎಲ್ಲಿ ನಮ್ಮ ಮಾಣಿ ಮಠದಲ್ಲಿ, ಏನ್ ಮಾವಲ್ಲ ನೀವು ಮಕ್ಕಳಾಗಿ ಮೊದಲಿನ ಮಹಿಷಾಸುರನಾಗಿ ಇದ್ದೀರಲ್ಲ, ಎಂತ ದುಡಿತೀರಿ, ಪ್ರಾಯ ಗೊತ್ತಾಗುದಿಲ್ಲ ನಿಮಗೆ ಅಂತ ಹೇಳಿ.
ಅಂದ್ರೆ ನಾನು ಕೂಡ ಜೊತೆಯಾಗಿ ವೇಷ ಮಾಡಿರೋದ್ರಿಂದ ಹೇಳುವಂತ ವಿಚಾರ.
ಹೌದು.
ಸರಿ, ಈಗ ನಾನು ಎಲ್ಲರಲ್ಲಿ ಕೇಳುವ ಹಾಗೆ ಯಕ್ಷಗಾನ ರಂಗಕ್ಕೆ ಆ ಬಂದಿದ್ದೀರಿ, ನಿಮಗೆ ಈ ಬಂದಂತ ಸಂದರ್ಭ ಅತ್ಯಂತ ನೋವಿನ ಘಟನೆ ಆದದ್ದು ಅಂತ ಹೇಳಿದ್ರೆ ಯಾವುದು?
ಹ್ಮ್ ಹ್ಮ್ ನೋವಿನ ಘಟ ಇದ್ದೇ ಇದೆ. ನಮ್ಮ ಮೇಳದಲ್ಲಿ ಬಿಟ್ಟು ಒಂದು ವರ್ಷ ತಿರುಗಾಟ ಮಾಡಿದ್ದೇವಲ್ಲ, ಅದೇ ನೋವು, ಮತ್ತೆ ಯಾವ ನೋವು ಇಲ್ಲ.
ಹ್ಮ್. ತಿರುಗಾಟದಲ್ಲೆಲ್ಲ ಬಂದು ಹೋಗುವಂತ ಸಹಜ.
ತಿರುಗಾಟದಲ್ಲಿ ತೊಂದರೆ ಇಲ್ಲ.
ಹೌದು, ಸಹಜ ಬಂದು ಹೋಗ್ತದೆ.
ಈಗ ಕಾಲಮಿತಿ ಆಯಿತು.
ಹೌದು, ಆ
ಕಾಲಮಿತಿ ಆದ ನಂತರ ನನಗೆ ವೆಹಿಕಲ್ ಅಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ಅಂದ್ರೆ ವಿಷಯ ಏನಂದ್ರೆ ನನ್ನ ಫುಡ್ಡಿನ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಲ್ಲ, ಶುಗರ್ ಉಂಟು, ಅದೇ ಮನೆಗೆ ಬಂದರೆ ಒಂದು ನೆಮ್ಮದಿಯಲ್ಲಿ ಊಟ ಮಾಡಲಿಕ್ಕೆ ಅದರಲ್ಲಿ ಅಲ್ಲೆಲ್ಲ ಜಾ ಸ್ವಲ್ಪ ಕಷ್ಟ ಉಂಟು ಮೇಳದಲ್ಲಿ.
ಹೌದು, ಆ ಹೌದು ಹೌದು. ಈಗ ಪ್ರಸ್ತುತ ಯಕ್ಷಗಾನಕ್ಕೆ ಒಂದಷ್ಟು ಕಿರಿಯ ಕಲಾವಿದರು ಬರ್ತಾ ಇದ್ದಾರೆ, ರಂಗಸ್ಥಳದಲ್ಲಿ ಬರ್ತಾರೆ, ವೇಷವನ್ನ ಮಾಡ್ತಾರೆ ಹಾಗೂ ಹೇಗೋ.
ಹ್ಮ್
ಅವರಿಗೆ ನೀವೊಂದು ಹಿರಿಯ ಕಲಾವಿದರಾಗಿ ಕಿವಿ ಮಾತನ್ನ ಹೇಳುವುದಾದ್ರೆ, ಕಿರಿಯ ಕಲಾವಿದರಿಗೆ ಅಥವಾ ಕಲಾವಿದರಿಗೆ ನೀವು ಹಿರಿಯ ಕಲಾವಿದರಾಗಿ ಒಂದು ಕಿವಿ ಮಾತನ್ನ ಹೇಳುವುದಾದ್ರೆ ಏನು ಹೇಳುವುದಕ್ಕೆ ಇಚ್ಛೆ ಪಡ್ತೀರಿ?
ಹ್ಮ್ ಅಂದ್ರೆ
ಕಿರಿಯ ಕಲಾವಿದರು ಯಕ್ಷಗಾನ ರಂಗಕ್ಕೆ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಥವಾ ಯಕ್ಷಗಾನ ರಂಗವನ್ನು ಅರಸಿ ಬರುವಂತಹ ಮೇಳ ತಿರುಗಾಟ ಮಾಡುವಂತಹ ಕಲಾವಿದರಿಗೆ, ಯಕ್ಷಗಾನ ಆಸಕ್ತಿಯನ್ನು ಬೆಳೆಸಿಕೊಳ್ಳುವಂತಹ ಕಲಾವಿದರಿಗೆ, ಜೊತೆಯಲ್ಲಿ ಈಗ ಈ ಕಲಾವಿದರಿಗೆ ನೀವು ಏನನ್ನ ಒಂದು ಹೇಳ್ತೀರಿ ಅಂತ ಹೇಳಿ.
ಕಿರಿಯವರಾ? ಹಾ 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 ಹಾ. ಕೆಲವರು ನನ್ನಲ್ಲಿ ಬಂದು ಕೇಳ್ತಾರೆ, ನನ್ನಲ್ಲಿ ಈಗ ನೇರವಾಗಿ ನನ್ನ ಹೆಸರು ಕರೆಯುವುದಿಲ್ಲ ಅವರು, ಮಾಮು ಅಂತ ಹೇಳ್ತಾರೆ.
ಹ್ಮ್ ಹೌದು ಹೌದು.
ಮಾಮು ಹಾಗೆ ಹೋದರೆ ಸರಿ ಆಗ್ತದ ಮಾಮ, ಹೀಗೆ ಹೋದರೆ ಸರಿ ಆಗ್ತದ. ನಾನು ಅದಕ್ಕೆ ಹೇಳುದು, ಮೊದಲು ಮೊದಲು ಬೇಕಾದ್ದು ತಾಯಿ, ತಾಯಿಯ ಅನುಗ್ರಹ ಅಗತ್ಯ.
ಹ್ಮ್ ಹ್ಮ್
ಮತ್ತೆ ಈಗ ನೀನು ಸಣ್ಣವ, ಸಣ್ಣವಾದರೆ ನೀನು ಮೇಲೆ ತಿರುಗಾಟ ಮಾಡಬೇಕು, ಅಲ್ಲ ಇದು ಮಾಡಬೇಕು, ನಿನ್ನ ಅದು ನೀವು ಸಂತೋಷದಿಂದ ಮೇಲೆ ತಿರುಗಾಟ ಮಾಡಬೇಕಾದ್ರೆ ಮೊದಲಾಗಿ ತಾಯಿಯ ಅನುಗ್ರಹ ಬೇಕು, ಮತ್ತು ಎಲ್ಲರ ಒಂದು ಒಡನಾಟ ಬೇಕು, ಎಲ್ಲರೂ ಹೇಳಿದಾಗೆ ಚೆನ್ನಾಗಿರಬೇಕು, ಯಾರ ಹತ್ರದ ಮುಖ ಬಾ ದೊಡ್ಡದು ಮಾಡಿ ಇದು ಮಾಡೋದಲ್ಲ, ಮತ್ತು ಎಲ್ಲ ಅವರ ಹತ್ರ ಬೇಡದ ಮಾತೆಲ್ಲ ಕೇಳಬಾರ್ದು, ಹ್ಞೂ ಚೆನ್ನಾಗಿರ್ಬೇಕು ಅಂತ ನನ್ನ ಭಾವನೆ.
ಚೆನ್ ಚೆನ್ನಾಗಿರ್ಬೇಕು ಒಡನಾಟ. ಹೌದು. ಹ್ಮ್
ಹಾಗೆ ಕೆಲವರು ಕೆಲವರು ಹಾಗೆ ಇದ್ದಾರೆ.
ಹ್ಮ್ ಹಾಗಾದ್ರೆ ಕಿರಿಯ ಕಲಾವಿದರು ಮೇಳಕ್ಕೆ ಅಥವಾ ಯಕ್ಷಗಾನದಲ್ಲಿ ಇರುವಂತವರು ಒಳ್ಳೆಯ ರೀತಿಯಲ್ಲಿ ಒಡನಾಟವನ್ನು ಬೆಳೆಸಿಕೊಳ್ಳ ಬೆಳೆಸಿಕೊಂಡ್ರೆ ಅವರ ಮುಂದಿನ ಯಕ್ಷಗಾನದ ಜೀವನ ಅನ್ನುವಂಥದ್ದು ಉತ್ತಮ ಆಗಿರ್ತದೆ ಅಂತ ಹೇಳಿ.
ಹಾಂ ಉಂಟು, ಹೌದೌದು ಹೌದು.
ಆ ಇದು ನಿಮ್ಮ ಅನಿಸಿಕೆ. ಈಗ ನಾನು ಒಂದಷ್ಟು ಜನರನ್ನ ಪರಿಚಯಿಸುವಂತಹ ಪ್ರಯತ್ನವನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲರದ್ದು ಮಾಡ್ತೇನೆ.
ಹಾಂ
ಕಡೆಯದಾಗಿ ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ, ಆ, ಏನಾದ್ರೂ ಯಾರಿಗಾದ್ರೂ ಧನ್ಯವಾದವನ್ನ ಸಲ್ಲಿಸುವುದಿದ್ರೆ ಸಲ್ಲಿಸಬಹುದು.
ಹಾಂ ಹಾಂ
ಕಡೆಯದಾಗಿ ನಿಮ್ಮ ಸಂದರ್ಶನದ ಬಗೆಗೆ ಏನಾದ್ರೂ ಹೇಳುವುದಿದ್ರೆ ವೀಕ್ಷಕರಿಗೆ ಹೇಳಬಹುದು ಅಂತ ಹೇಳಿ.
ಹಾಂ ವೀಕ್ಷಕರು ಎಲ್ಲರೂ ನನ್ನ ನಾನು ಮಾತಾಡಿದ್ರೆ ಭಯಂಕರ ಪ್ರೀತಿಯಲ್ಲಿ ಇರ್ತಾ ಇದ್ದಾರೆ, ಕೆಲವು ಮಂದಿ ಇದ್ದಾರೆ.
ಹೌದು.
ಆದರೆ ಎಲ್ಲರಿಗೆ ನನ್ನ ಮೇಲೆ ಯಾವುದೊಂದು ಇದಿಲ್ಲ, ನನ್ನ ನಗ್ರಿಯರಂದ್ರೆ ಭಯಂಕರ ಪ್ರೀತಿ ಎಲ್ಲರಿಗೆ.
ಹ್ಮ್
ಮತ್ತೆ ಈಗ ನಗರಿ ನನ್ನ ಮಹಿಷಾಸುರನನ್ನು ನೋಡ್ಲಿಕ್ಕೆ ಅಂತ ಎಷ್ಟು ಮಂದಿ ದೂರದಿಂದ ಬರ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಅಭಿಮಾನಿ ವರ್ಗ ಉಂಟು. ಹೌದು, ಉಂಟು.
ಅಭಿಮಾನ ಬಳಗ ಬೇಕಾದಷ್ಟು ಉಂಟು, ಬೇಕಾದಷ್ಟು ಬೇಕಾದಷ್ಟು.
ಹೌದು.
ನಾಲ್ಕನೇ ಸಟ್ನೆಲ್ಲ, ಐದನೇ ಸಟ್ನಲ್ಲಿ, ಒಂದನೇ ಸಟ್ನೆಲ್ಲ ಮಹಿಷಾಸುರ ಬೆಲ್ಲ ಈಗ ಹೆಸರು ಬಂದದ್ದೇ ನನಗೆ ಮೂರನೇ ಸಟ್ನಲ್ಲೇ ಬಂದಿದೆ. ಮೂರನೇ ಸಟ್ನ ಮಹಿಷಾಸುರ ಅಂದರೆ ನಗ್ರಿ ಮಹಾಬಲರೈ ಅವರು ಅಂತ. ಮತ್ತೆ ಅಂತ ಮತ್ತೆ
ಧನ್ಯವಾದ ಏನಾದ್ರೂ ಹೇಳುವುದಾದ್ರೆ ಹೇಳಿ.
ಹಾಂ ಧನ್ಯವಾದಗಳು ಹೇಳ್ತೇನೆ ನಾನು. ಎಲ್ಲರಿಗೂ ನಮಸ್ಕಾರ. ನಾನು ಪ್ರೀತಿಯಿಂದ ಒಂದೆರಡು ಮಾತನಾಡಿದ್ದೇನೆ, ಅದರಲ್ಲಿ ತಪ್ಪು ಇರ್ತದೆ, ತಪ್ಪು ಬಾಯಿ ಬರ್ತದೆ. ಮತ್ತು ನಾನು ಮಾತನಾಡಿದ ಅದರಲ್ಲಿ ಏನಾದರೂ ತಪ್ಪುಗಳಿದ್ರೆ ಅದನ್ನು ನೀವು ಕ್ಷಮೆ ಕೊಡಬೇಕು ನನಗೆ. ನಾನು ಎಲ್ಲರನ್ನು ದೂರಿ ಸಹ ಮಾತಾಡಲಿಲ್ಲ, ನನ್ನ ಬಗ್ಗೆಯೇ ಮಾತಾಡಿದ್ದೇನೆ. ಆದ್ದರಿಂದ ನನ್ನ ಅಭಿಮಾನಿಗಳು ಎಷ್ಟು ಮಂದಿ ಇದ್ದಾರೆಂದು ಈ ನಮ್ಮ ಇದು ಈ ಯೂಟ್ಯೂಬ್ ವಾಹಿನಿಗೆ ಎಲ್ಲರೂ ಪ್ರೀತಿಯಿಂದ ನನ್ನ ಮೇಲೆ ಅಭಿಮಾನದಿಂದ ಎಲ್ಲರೂ ಲೈಕ್ ಅದಕ್ಕೆ ವಂದಿಸ್ತಾ ಇರಬೇಕು ಅಂತ ನನ್ನ ಅಷ್ಟೇ ಒಂದೆರಡು ಮಾತು.
ಹ್ಮ್ ಯೂಟ್ಯೂಬ್ ವಾಹಿನಿ. ಹೌದು.
ಸರಿ, ಇಷ್ಟು ಹೊತ್ತುಗಳ ಕಾಲ ತಮ್ಮ ಅಮೂಲ್ಯವಾದಂತಹ ಸಮಯವನ್ನ ಕೊಟ್ಟಿದ್ದೀರಿ.
ಹಾ,
ಒಂದಷ್ಟು ತಮ್ಮ ಯಕ್ಷ ಪಯಣದ ಕಥೆಯನ್ನ ಆ, ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ.
ಹೌದು,
ಆ, ಇದಕ್ಕಾಗಿ ನಾನು ವೀಕ್ಷಕರ ಪರವಾಗಿ ಹಾಗೂ ನನ್ನ ಪರವಾಗಿ ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೇನೆ.
ಆಯ್ತು ಆಯ್ತು,
ಮತ್ತಷ್ಟು ವರ್ಷ ನಗ್ರಿಯವರು ಆ ದೇವರು ತಮಗೆ ಎಲ್ಲಿಯವರೆಗೆ ಕುಣಿಯುವಂತಹ ಚೈತನ್ಯ ಶಕ್ತಿಯನ್ನ ಕೊಟ್ಟಿರ್ತಾರೋ ಅಲ್ಲಿಯವರೆಗೆ ನಿರಂತರವಾದ ಯಕ್ಷಗಾನ ಸೇವೆಯನ್ನ ಮಾಡ್ತಾ ಬನ್ನಿ, ಅಭಿಮಾನಿಗಳಿಗೆ ಯಕ್ಷ ರಸದೌತಣವನ್ನ ಉಣಬಡಿಸಿ ಅಂತ ಹೇಳ್ತಾ ಇಷ್ಟು ಹೊತ್ತು ನಮಗೆ ಕೊಟ್ಟಂತಹ ಅಮೂಲ್ಯ ಸಮಯಕ್ಕೆ ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೇನೆ.
ಹಾ ಮಾಡ್ತೇನೆ. ಹಾ,
ವೀಕ್ಷಕರೇ, ಇದು ಯಕ್ಷ ಪಯಣದ ಕತೆ ನಗ್ರಿ ಮಹಾಬಲ ರೈಯವರೊಂದಿಗೆ. ಮುಂದಿನ ಬಾರಿ ಮತ್ತೊಂದು ಕಲಾವಿದರೊಂದಿಗೆ ತಮ್ಮ ಮುಂದೆ ಬರ್ತೇನೆ. ನನ್ನ ಇವತ್ತಿನ ಮಾಹಿತಿ ಇಷ್ಟವಾಗಿದ್ದಲ್ಲಿ ತಾನ ನನ್ನ ಇವತ್ತಿನ ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇದು Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.
ನಮಸ್ಕಾರ.